Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಪಂಚಮಿ ಎಂದು ನಾವು ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಕಾ ಕಾರಣಾಂತರಗಳಿಂದ. ಅದೇ ಥರ ವಿಶೇಷವಾದ ದಿನಗಳು ಯಾವ ಥರ ಬರುತ್ತೆ ನಮಗೂ ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಇರೋದಕ್ಕೆ ಒಂದು ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಭಾನು ಸಪ್ತಮಿ, ನಮಗೆ ಸಪ್ತಮಿ ಕೂಡ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ದಿನಗಳಲ್ಲಿ ಇದು ಕೂಡ ಅಷ್ಟೇ ಸಪ್ತಮಿ ಹಾಗೂ ಅಷ್ಟಮಿ ಅಂತ ತಿಳಿಸಿದ್ದೀನಿ. ನಾಳೆ ಬಂದು ನಮಗೆ ಸಪ್ತಮಿ ಇದೆ, ಭಾನು ಸಪ್ತಮಿ ಅಂತ ಕೂಡ ಕರಿತೀವಿ. ನಿದ್ದೆಯಿಂದ ಎದ್ದ ಕೂಡಲೇ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬಹುದು, ಯಾವುದೇ ಒಂದು ನಿಯಮ ಇಲ್ಲದೆ. ಯಾಕಂದರೆ ನಾವು ಎಷ್ಟೇ ನಿಯಮಗಳನ್ನ ಫಾಲೋ ಮಾಡಬೇಕಾದ್ರೂ ಏನೇ ಮಾಡಬೇಕಂದ್ರೂ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವುದು ನಂಬಿಕೆ, ಶ್ರದ್ಧಾ, ಭಕ್ತಿ. ಇದನ್ನ ಇಟ್ಕೊಂಡು ನೀವು ಯಾವ ಸಮಯದಲ್ಲಾದ್ರೂ ಹೇಳ್ಕೊಳ್ಬಹುದು. ನಾಳೆ ಬೆಳಗ್ಗೆ ನೀವು ನಿದ್ದೆಯಿಂದ ಎದ್ದ ಕೂಡಲೇ ಹೇಳ್ಕೊಳ್ಳೋದ್ರಿಂದ ದಿನ ಪೂರ್ತಿ ಶುಭದಾಯಕವಾಗಿರುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಿಸ್ತಾಳೆ ತಾಯಿ. ನಮಗೆ ಈ ಏನಾದರೂ ಮನೆಯಲ್ಲಿ ಕಠಿಣ ಸಮಸ್ಯೆಗಳಿದ್ದಾಗ ಹಾಗೂ ಜೀವನದಲ್ಲಿ ಈ ದುಶ್ಚಟಗಳು ಅಂತ ಏನು ಹೇಳ್ತೀವಿ, ಆ ರೀತಿ ಗೊತ್ತಿದ್ದೋ ಗೊತ್ತಿಲ್ಲದೋ ಅಭ್ಯಾಸ ಮಾಡಿಕೊಂಡಿದ್ರೆ ನಮ್ಮ ಜೀವನದಲ್ಲಿ ಯಾರಾದರೂ ದುಷ್ಟರು ಕೂಡ ಇದ್ದರೆ ಅವರನ್ನು ಆ ತಾಯಿ ಒಡೆದು ಓಡಿಸ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಸುಮಾರು ಜನಕ್ಕೆ ತಾಯಿಯ ಒಂದು ಪೂಜೆಗಳನ್ನ ಸರಳವಾದ ವಿಧಾನದಲ್ಲೇ ಈ ಮಂತ್ರಗಳನ್ನು ತಿಳಿಸಿರೋದಕ್ಕೆ ಮಾಡಿಕೊಂಡು ಎಷ್ಟೋ ಒಳ್ಳೆಯದಾಗಿದೆ ಅಂತ ಕೂಡ ಸುಮಾರು ಜನ ತಿಳಿಸಿದ್ದಾರೆ. ಅದರಲ್ಲಿ ಕೂಡ ಈ ಕೋರ್ಟು ಕಚೇರಿಗಳು ಏನಿರುತ್ತೆ ನೋಡಿ ಸ್ನೇಹಿತರೆ, ನಮಗೆ ಆಸ್ತಿ ವಿವಾದಗಳು, ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತಾಯಿ ತುಂಬ ವಿಶೇಷವಾಗಿ ಫಲವನ್ನು ಕೊಡ್ತಾಳೆ. ಏಕೆಂದರೆ ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂತೆ, ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನಾವು ಏನಾದರೂ ಆ ತಾಯಿಯನ್ನು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಈ ದಿನ ಅಶ್ವಿನಿ ಅಂತಂದ್ಬಿಟ್ಟು sister, thank you so much sister. ಒಂಬತ್ತು ವರ್ಷದಿಂದ ಅವ್ರದ್ದು ಮನೆಯದು ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತಂತೆ. ನಿನ್ನೆ ಅವ್ರಿಗೆ ಅವ್ರ ಪರ ಕೇಸು ಬಂದಿದೆ ಅವ್ರಿಗೆ ಅಂತಂದ್ಬಿಟ್ಟು ಆ ಪೂಜೆ ಎಲ್ಲ ಮಾಡಿದ್ದೀನಿ, thank you so much sister ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಏಕೆಂದರೆ ಒಂಬತ್ತು ವರ್ಷ ಅನ್ನೋದು ಚಿಕ್ಕ ವಿಚಾರ ಅಲ್ವೇ ಅಲ್ಲ. ಕೋರ್ಟು ಕಚೇರಿಗಳು ಅಂದರೆ ಎಷ್ಟು ದುಡ್ಡು ಖರ್ಚಾಗುತ್ತೆ, ನಮಗೆ ತುಂಬ ಕಷ್ಟ ಕೂಡ ಆಗುತ್ತೆ. ಅದರಿಂದ ಇವ್ರಿಗೆ ಒಳ್ಳೆಯ ರಿಸಲ್ಟ್ ಬಂದಿದೆ, ಅದು ಇವರ ಪರ ಆಗಿದೆ ಅಂತಂದ್ಬಿಟ್ಟು ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ಆ ತಾಯಿ ಇದೇ ರೀತಿ ನೆರವೇರಿಸ್ಕೊಡ್ಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಯಾರಿಗಾದರೂ ಇದೇ ಥರ ಪ್ರಾಬ್ಲಮ್ಸ್ ಇದ್ದರೆ ಸ್ನೇಹಿತರೆ, ನೀವು ಇಂಥ ವಿಶೇಷ ದಿನಗಳಲ್ಲಿ ಎಷ್ಟೋ ಪರಿಹಾರಗಳ ಬಗ್ಗೆ ತಿಳಿಸಿದ್ದೀನಿ. ನಿಂಬೆ ಹಣ್ಣಿನ ಪರಿಹಾರ, ತೆಂಗಿನಕಾಯಿ ಪರಿಹಾರ, ದೀಪಾರಾಧನೆ ಮಾಡೋದು, ನಾವು ಪಂಚಬತ್ತಿಗಳ ದೀಪಾರಾಧನೆ, ತುಪ್ಪದ ದೀಪಾರಾಧನೆ, ಈ ರೀತಿ ನೀವು ಆ ತಾಯಿಗೆ ಇಷ್ಟವಾದ ಒಂದು ರೀತಿಯಲ್ಲಿ ಸರಳ ವಿಧಾನ, ಇನ್ನೇನು ನಾವು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಸಂಕಲ್ಪ ಮಾಡ್ಕೊಳ್ಳಿ. ಪಂಚಮಿ ಆದರೆ ಐದು ಪಂಚಮಿ ಅಥವಾ ಸಪ್ತಮಿ ಆದರೆ ಈ ಐದು ಸಪ್ತಮಿ ನಾವು ಮಾಡ್ತೀವಿ ತಾಯಿ, ನಮ್ಮ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಿಸ್ಕೊಡುವಂಥ ಐದು ಒಂಬತ್ತು ಈ ರೀತಿ ಕೇಳ್ಕೊಳ್ಬಹುದು. ಇದೆಲ್ಲ ತಿಂಗಳಲ್ಲಿ ನಮಗೆ ಎರಡೆರಡು ಬಾರಿ ಸಿಗೋದ್ರಿಂದ ನೀವು ಒಂದು ಸಾರಿ ಮಿಸ್ ಆದ್ರೂ ಇನ್ನೊಂದು ಸಾರಿ ತಪ್ಪದೇ ಮಾಡಬಹುದು. ಅದರಿಂದ ಕೇಳಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಆಸ್ತಿ ವಿಚಾರಕ್ಕಿರಬಹುದು, ಕೆಲಸಕ್ಕೆ, ಮದುವೆ ವಿಳಂಬ ಆಗ್ತಾಯಿದ್ರೆ, ಸಂತಾನವಾಗಲಿಲ್ಲ ಅಂದರೆ, ಎಷ್ಟೋ ಮನುಷ್ಯ ಅಂದ ಮೇಲೆ ಒಂದು ಕೋರಿಕೆಗಳು ಅನ್ನೋದು ಇದ್ದೇ ಇರುತ್ತೆ. ಆ ಶಕ್ತಿದಾಯಕವಾದ ಒಂದು ಮಂತ್ರನ ನಾನು ಈ ದಿನ ನಿಮ್ಮ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಈ ಮಂತ್ರ ಜಪ ನೀವು ಬೆಳಗ್ಗೆ ಎದ್ದ ಕೂಡಲೇ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ಆ ತಾಯಿ ಆ ದಿನ ಪೂರ್ತಿ ನಮ್ಮನ್ನು ಒಂದು ನಮಗೆ ಯಾವುದೇ ಒಂದು ಶುಭ ಸಮಾಚಾರಗಳು ಹುಡ್ಕೊಂಡು ಬರಬಹುದು, ಅಥವಾ ದುಡ್ಡು ಅಕಸ್ಮಾತ್ತಾಗಿ ನಮಗೆ ಹಣ ಕೂಡ ಹುಡ್ಕೊಂಡು ಬರಬಹುದು. ನಾವು ಏನೇ ಕೆಲಸನ ಕೈಗೆತ್ಕೊಂಡ್ರೂ ಕೂಡ ಚಿನ್ನ ಅಂತ ಹೇಳ್ತೀವಿ ನೋಡಿ, ಮುಟ್ಟಿದ್ದೆಲ್ಲ ಚಿನ್ನ ಅಂತ, ಆ ರೀತಿ ಎಲ್ಲ ಪಾಸಿಟಿವ್ ಆಗಿ ಕೂಡಿ ಬರಬಹುದು. ಯಾಕಂದರೆ ಎಷ್ಟೋ ಕಷ್ಟಗಳನ್ನ ಪಟ್ಟಿರ್ತೀವಿ. ನಂಬಿಕೆಯಿಂದ ಈ ರೀತಿ ನಾವು ಕೇಳಿಕೊಂಡು ಮಾಡ್ಕೊಳ್ಳೋದ್ರಿಂದ ನಮಗೆ ಆಶ್ಚರ್ಯ ಆಗಬೇಕು, ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಅದ್ಭುತಗಳು ಆಗ್ತಾ ಇದೆಯಾ ಅಂತಂದ್ಬಿಟ್ಟು. ಹೌದು, ಇದಾಗೋದಂತೂ ನಿಜ ಸ್ನೇಹಿತರೆ. ಎಲ್ಲೋ ಇರೋರಿಗೆ ಎಲ್ಲೋ ತಗೊಂಡೋಗಿ ಆ ತಾಯಿ ನಂಬಿಕೆಯಿಂದ ಮಾಡಿಕೊಂಡ್ರೆ ತುಂಬ ನಾವು ಅದೃಷ್ಟವಂತರು ಅಂತ ಹೇಳ್ಬಹುದು. ಆ ರೀತಿ ಒಳ್ಳೆಯ ಶುಭ ಸಮಾಚಾರಗಳು, ನಾವು ಕೂಡ ಒಳ್ಳೆಯ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅವಕಾಶಗಳು ಕೂಡ ಸಿಗುತ್ತೆ. ಈ ಮಂತ್ರ ಜಪ ಸಾಕು. ಯಾಕಂದರೆ ಈ ಶಕ್ತಿದಾಯಕವಾದ ದಿನಗಳಲ್ಲಿ ತಾಯಿಗೆ ತುಂಬ ಪ್ರೀತಿಕರವಾಗಿ ಆ ದಿನ ಪೂಜೆ ಕೂಡ ಮಾಡೋದ್ರಿಂದ ಸುಮಾರು ಜನ ದೇವಸ್ಥಾನಗಳಿಗೆ ಹೋಗ್ತೀರಾ. ರಾತ್ರಿ ದೇವತೆ ಆಗಿರೋದ್ರಿಂದ ನೀವು ರಾತ್ರಿ ಪೂಜೆ ಮಾಡ್ಕೊಳ್ಳಿ, ದೀಪಾರಾಧನೆ ಮಾಡಿ, ಆ ತಾಯಿಯ ಹೆಸರಲ್ಲಿ ಚಿಕ್ಕದಾಗಿ ನೀವು ಬೆಲ್ಲದ ಪಾನಕ ಮಾಡಿ ಇಡಿ. ಯಾಕಂದರೆ ಬೆಲ್ಲ ಅನ್ನೋದು ಬಹಳ ಇಷ್ಟ ತಾಯಿಗೆ. ಒಂದು ತುಂಡು ಬೆಲ್ಲ ಇಟ್ಟರೂ ಕೂಡ ನೀವು ಬೇಕಂದರೆ ಏನಾದರೂ ಕೆಲಸಕ್ಕೆ ಹೋಗುವಾಗ ಅಥವಾ ನಿಮ್ಗೆ ಏನೋ ಒಂದು ಕಷ್ಟ ಇದೆ, ಅಕಸ್ಮಾತಾಗಿ ಹಠಾತ್ತಾಗಿ ಕಾಯಿಲೆ ಬಂದಿದೆ ಅನ್ನುವಾಗ ಕೂಡ ಒಂದೇ ಒಂದು ತುಂಡು ಬೆಲ್ಲ ಇಟ್ಕೊಂಡು ಎಷ್ಟೋ ಮಂತ್ರಗಳನ್ನ ಶೇರ್ ಮಾಡಿದ್ದೀನಿ. ಈ ದಿನ ಮಾಡಿರುವ ಮಂತ್ರ ಕೂಡ ನೀವು ಕೈಯಲ್ಲಿ ಬೆಲ್ಲ ಇಟ್ಕೊಂಡು ಕೂಡ ಈ ಮಂತ್ರ ಹೇಳಿಬಿಟ್ಟು ಬಾಯಲ್ಲಿ ಹಾಕ್ಕೊಳ್ಬಹುದು. ಅಷ್ಟು ಶುಭದಾಯಕವಾಗಿ ಸಿಹಿ ಸುದ್ದಿಗಳನ್ನ ಕೇಳ್ತೀರಾ ಸ್ನೇಹಿತರೆ. ತುಂಬ ಸರಳವಾದ ವಿಧಾನದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.